ಮೈಸೂರಿನಲ್ಲಿ ಅಂಬರೀಶ್ರನ್ನ ನೆನೆದಿದ್ದಾರೆ ನರೇಂದ್ರ ಮೋದಿ. ಸುಮಲತಾರನ್ನ ಬೆಂಬಲಿಸಿ ಅಂತ ಕೂಡ ಹೇಳಿದ್ದಾರೆ. ಹೌದು, ಮೈಸೂರಿನಲ್ಲಿ ಆಯೋಜಿಸಿದ್ದ ಬೃಹತ್ BJP ಸಮಾವೇಶದಲ್ಲಿ ಸಮ್ಮಿಶ್ರ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮೋದಿ. ಇದ್ರ ಜೊತೆಗೆ BJP ಬೆಂಬಲಿತ ಅಭ್ಯರ್ಥಿ ಸುಮಲತಾ ಅವ್ರಿಗೆ ಬೆಂಬಲ ಕೊಡುವಂತೆ ಕೂಡ ಕರೆ ಕೊಟ್ಟಿದ್ದಾರೆ. ತಮ್ಮ ಭಾಷಣದ ಮಧ್ಯ ಅಂಬರೀಶ್ ಅವ್ರನ್ನ ನೆನಪಿಸಿಕೊಂಡ ಮೋದಿ ಅವರು ಅಂಬರೀಶ್ ಅವರು ಕರ್ನಾಟಕಕ್ಕೆ ಕೊಟ್ಟ ಕೊಡುಗೆಯನ್ನ ಮರೆಯುವಂತಿಲ್ಲ. ಅಂಬರೀಶ್ ಅವ್ರ ಜೊತೆ ಸೇರಿ ಸುಮಲತಾ ಅವರು ಕನ್ನಡಕ್ಕಾಗಿ ಕೆಲಸ ಮಾಡಿದ್ದಾರೆ ಅಂತ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಅಂಬರೀಶ್ ಕನ್ನಡಕ್ಕೆ ಮಾಡಿರುವ ಕೆಲಸ ಶ್ಲಾಘನೀಯ. ಅವರ ಆ ಪ್ರಯತ್ನಗಳನ್ನ ನಾವು ಇನ್ನಷ್ಟು ಗಟ್ಟಿಗೊಳಿಸಬೇಕು. ನೀವೆಲ್ಲರೂ ಸುಮಲತಾ ಅಂಬರೀಶ್ ಅವರಿಗೆ ಬೆಂಬಲ ಕೊಡ್ತೀರಾ ಅಂತ ನಾನು ನಂಬಿದ್ದೀನಿ ಅಂತ ಮೋದಿ ಅವರು ಹೇಳಿದ್ದಾರೆ. ಮಂಡ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಸುಮಲತಾ ಅಂಬರೀಶ್ ಅವರಿಗೆ BJP ಬೆಂಬಲ ಕೊಟ್ಟಿದೆ. ಮಂಡ್ಯದಲ್ಲಿ BJP ಯು ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿಲ್ಲ. ಹಾಗಾಗಿ ಮೋದಿ ಅವರು Mysore ಸಮಾವೇಶದಲ್ಲಿ ಸುಮಲತಾ ಅವರಿಗೆ ಬೆಂಬಲ ಕೊಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಮಂಡ್ಯದಲ್ಲಿ BJP ಸುಮಲತಾ ಅವರಿಗೆ ಬೆಂಬಲ ಕೊಡ್ತಿದೆ. ಆದ್ರೂ BJP ಯ ಮುಖಂಡರು, ಅದರಲ್ಲೂ ಪ್ರಮುಖ ಮುಖಂಡರು ಈವರೆಗೂ ಸುಮಲತಾ ಪರ ಪ್ರಚಾರಕ್ಕೆ ಬಂದಿರಲಿಲ್ಲ ಅನ್ನೋ ಒಂದು ಕೊರತೆ ಕಾಣ್ತಿತ್ತು. ಆದ್ರೆ ನಿನ್ನೆ ಖುದ್ದು ಮೋದಿ ಅವರೇ ಸುಮಲತಾ ಅವರಿಗೆ ಬೆಂಬಲ ಕೊಡಿ ಅಂತ ಹೇಳಿರೋದು ಸುಮಲತಾ ಅವರ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸಿದಂತಾಗಿದೆ. ಅಂಡ್ ನಿನ್ನೆ ಒಂದು ಸುದ್ದಿ ಕೂಡ ಹಬ್ಬಿತ್ತು, ಸುಮಲತಾ ಅವರು ಹಾಗೆ ಯಶ್ ಅವರು ಇಬ್ರು ಕೂಡ ನರೇಂದ್ರ ಮೋದಿ ಅವ್ರನ್ನ ಹೋಗಿ ಭೇಟಿ ಆಗಬಹುದು ಅನ್ನೋ ಒಂದು ಸುದ್ದಿ ಇತ್ತು. ಆದ್ರೆ ಸುಮಲತಾ ಅವರು ಸ್ವತಃ ತಾವೇ ಆ ವಿಷಯಕ್ಕೆ ಕ್ಲಾರಿಟಿ ಕೊಟ್ಟದ್ದು, ತಾವು ಮೋದಿ ಅವ್ರನ್ನ ಹೋಗಿ ಭೇಟಿ ಮಾಡ್ತಿಲ್ಲ ಅಂತ ಹೇಳಿದ್ರು. ನಂತರ ಮೈಸೂರಿನಲ್ಲಿ ನಡೆದ ಒಂದು ಸಮಾವೇಶದಲ್ಲಿ ನರೇಂದ್ರ ಮೋದಿ ಅವರು ಸುಮಲತಾ ಅವ್ರಿಗೆ ಬೆಂಬಲ ಕೋರಿ ಮನವಿ ಮಾಡಿಕೊಂಡಿದ್ದಾರೆ. ಖಂಡಿತ ಈಗ ಸುಮಲತಾ ಅವ್ರಿಗೆ ಒಂಥರ ಆನೆ ಬಲ ಬಂದಂತಾಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ BJP ಮುಖಂಡರು ಯಾರಾದ್ರೂ ಪ್ರಚಾರಕ್ಕೆ ಸುಮಲತಾ ಅವ್ರ ಜೊತೆ ಸಾಥ್ ಕೊಡ್ತಾರಾ ಏನು ಅಂತ.